Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ತೇನೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ. ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಮನೆಯಲ್ಲಿ ನಮಗೆ ಸಣ್ಣ ಪುಟ್ಟ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಖಂಡಿತ ಅದರಿಂದ ಒಂದು ಪಾಸಿಟಿವ್ ವೈಬ್ಸ್ ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನಾವೇನಾದರೂ ಯಾವುದೋ ಒಂದು ವಸ್ತುನ ಒಂದು ಕಡೆ ಇಟ್ಟಿರ್ತೀವಿ, ಅದನ್ನು ಸ್ಥಳ ಬದಲಾವಣೆ ಮಾಡಿದಾಗ ಖಂಡಿತ ಅದರಲ್ಲಿಂದ ಏನೋ ಒಂದು ಪಾಸಿಟಿವಿಟಿ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಇವಾಗ ಇನ್ನೊಂದು ಏನಂತಂದರೆ, ಮನೇಲಿ ಅಕ್ಕಿ, ನೀರು ಮತ್ತು ಉಪ್ಪು. ಸೊ ಯಾವಾಗಲೂ ಅಷ್ಟೇ ಈ ಮೂರು ವಸ್ತುಗಳು ಮನೆಯಲ್ಲಿ ಖಾಲಿಯಾಗಿದೆ ಅಂತ ಹೇಳಬಾರ್ದು. ಅವೇನಾದರೂ ಖಾಲಿಯಾಗಿದೆ ಅಂತ ಮನೆಯಲ್ಲಿ ಹೇಳೋಕ್ಕೆ ಹೋಗಬಾರ್ದು. ಯಾಕಂದರೆ ಇವೆಲ್ಲನೂ ಅನ್ನಪೂರ್ಣೇಶ್ವರಿ ಮತ್ತು ಲಕ್ಷ್ಮೀ ದೇವಿಗೆ ಸಮಾನವಾಗಿರುವಂಥದ್ದಲ್ವ. ಹಾಗಾಗಿ ಮನೆಯಲ್ಲಿ ಅಕ್ಕಿ ಆಗಿರ್ಬೋದು ಅಥವಾ ಧಾನ್ಯಗಳಾಗಿರ್ಬೋದು, ನೀರಾಗಿರ್ಬೋದು, ಸೊ ಇವೆಲ್ಲನೂ ಏನಾದರೂ ಮುಗ್ದೋಗಿದೆ ಅಂತ ಹೇಳೋದ್ರ ಬದಲು ಅಕ್ಕಿ ತುಂಬಿದೆ, ನೀರು ತುಂಬಿದೆ, ಉಪ್ಪು ತುಂಬಿದೆ ಅಂತ ಹೇಳಬೇಕು. ಸೊ ಈ ರೀತಿ ಹೇಳೋದ್ರಿಂದ ಆ ತುಂಬಿದೆ ಅನ್ನೋ ಪದನೇ ಅದು ಯಾವಾಗಲೂ ತುಂಬಿಕೊಂಡೇ ಇರೋ ಥರ ನಮಗೆ ಆಗುತ್ತೆ. ಸೊ ತುಂಬಿದೆ ಅಂತ ಹೇಳಿದ್ರೆ ಆವಾಗ ಏನಾಗುತ್ತೆ ಅಂತಂದರೆ ಮನೆಯವ್ರಿಗೆ ಅರ್ಥ ಆಗಬೇಕು, ಓಕೆ ನಾವೀಗ ಅಕ್ಕಿ ತಗೊಬರಬೇಕು, ಅಕ್ಕಿ ಖಾಲಿಯಾಗಿದೆ ಅಂತ ಅವ್ರ ಮೈಂಡಲ್ಲಿ ಅಂದ್ಕೋಬೇಕು. ಸೊ ಈ ರೀತಿ ವರ್ಡ್ಸನ್ನು ಯೂಸ್ ಮಾಡೋದ್ರಿಂದ ಖಂಡಿತ ಇದರಿಂದ ನಮಗೆ ಪಾಸಿಟಿವ್ ರಿಸಲ್ಟ್ಸ್ ಅನ್ನೋದು ಸಿಗುತ್ತೆ. ಸೊ ಕೆಲವೊಂದಷ್ಟು ಮನೆಯಲ್ಲಿ ನಾವು ತುಂಬ ನೆಗೆಟಿವಿಟಿ ಇರುತ್ತೆ. ಇವಾಗ ನಾವೆಲ್ಲ ಹೇಳ್ತಾ ಇರ್ತೀವಲ್ಲ, ಸೊ ಈ ಮನೆ ಯಾಕೋ ನಮಗೆ ಸರಿ ಹೋಗಿಲ್ಲ, ಮನೆ ಆಗಿ ಬಂದಿಲ್ಲ, ಈ ಮನೇಲಿ ಏನೋ ಒಂಥರ ನೆಗೆಟಿವ್ ಎನರ್ಜಿ ಇದೆ. ಕೆಲವೊಂದು ಮನೆಗಳಲ್ಲಿ ಏನಂತಂದರೆ ಮನೆಗೆ ಹೊರಗಡೆಯಿಂದ ಮನೆಗೆ ಹೋದ ತಕ್ಷಣ ಏನೋ ಒಂಥರ ಮನೆಯಿಂದ ಹೊರಗಡೆ ಬರೋಕ್ಕೆ ಮನಸ್ಸಿರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಮನೆಯಲ್ಲೇ ಇರೋಣ ಅಂತ ಅನ್ನಿಸ್ತಾ ಇರುತ್ತೆ. ಒಂದು ರೀತಿ ಮನೆಗೆ ಎಂಟ್ರಾಗಿದ್ದ ತಕ್ಷಣ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಆ ಒಂದು ಮನೆಯಲ್ಲಿ. ಸೊ ಇನ್ನೊಂದು ಒಂದಷ್ಟು ಮನೆಗಳಿಗೆ ಹೋದಾಗ ಏನನ್ಸುತ್ತೆ, ಅಯ್ಯೋ ಈ ಮನೆಗೆ ಒಳಗಡೆ ಹೋಗಿದ್ರೇ ಏನೋ ಒಂಥರ ಯಾವಾಗ ಯಾವಾಗ ಹೊರಗಡೆ ಬಂದುಬಿಡ್ತೀವಿ ಅಂತ ಅನಿಸುತ್ತೆ. ಎಲ್ಲ ತುಂಬ ಜನಕ್ಕೆ ಅನುಭವ ಆಗಿರುತ್ತೆ ಅಂತ ಅನಿಸುತ್ತೆ. ನೀವು ತುಂಬ ಮನೆಗಳಿಗೇನಾದರೂ ಹೋಗ್ತಂದರೆ ನಿಮ್ಮ ರಿಲೇಟಿವ್ಸ್ ಮನೆ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಮನೆ ಆಗಿರ್ಬೋದು, ಅಲ್ಲೆಲ್ಲ ಹೋದಾಗ ನಿಮ್ಗೆ ಈ ರೀತಿ ಅನುಭವಗಳಾಗಿರುತ್ತೆ. ನನಗೂ ಸಾಕಷ್ಟು ಅನುಭವಗಳಾಗಿದೆ ಈ ಥರ. ಕೆಲವೊಂದು ಮನೆಗಳಿಗೆ ಹೋದಾಗ ಒಂದು ರೀತಿ ತುಂಬ ಎನರ್ಜಿ ಇದೆ, ಪಾಸಿಟಿವಿಟಿ ಇದೆ ಅಂತ ಅನಿಸುತ್ತೆ. ಇನ್ನೊಂದು ಕೆಲವೊಂದು ಮನೆಗಳಿಗೆ ಹೋದಾಗ ಯಾವಾಗಿಂದ ಅಲ್ಲಿಂದ ಹೊರಗಡೆ ಬಂದುಬಿಡ್ತೀವಿ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಇದೆಲ್ಲ ಏನಂತಂದರೆ ಒಂದು ಮನೆ ಅವ್ರು ಹೇಗೆ ಇಟ್ಕೊಂಡಿರ್ತಾರೆ, ಯಾವುದನ್ನೆಲ್ಲ ಅವ್ರು ಫಾಲೋ ಮಾಡ್ತಾರೆ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ಇವತ್ತು ಒಂದಷ್ಟು ಟಿಪ್ಸ್ನ ಹೇಳ್ತೀನಿ. ಅಷ್ಟು ಟಿಪ್ಸ್ನ ಫಾಲೋ ಮಾಡಿದ್ರೆ ಖಂಡಿತ ಒಂದು ಒಳ್ಳೆಯ ರಿಸಲ್ಟು ಮತ್ತು ನಮ್ಮ ಮನೆ ಕೂಡ, ಮನೆಯಲ್ಲಿ ಕೂಡ ಒಂದು ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಇರುತ್ತೆ.
ಸೊ ನಿಮ್ಮ ಮನೇಲಿ ಮೇಯ್ನಾಗಿ ಏನಂತಂದರೆ ಮೇಯ್ನ್ ಡೋರ್ ಏನಿರುತ್ತಲ್ಲ, ಸೊ ಮೇಯ್ನ್ ಡೋರು ಯಾವಾಗಲೂ ಅಷ್ಟೇ, ಮೇಯ್ನ್ ಡೋರು ಮುಂದ್ಗಡೆ ಏನಾದರೂ ನೀರು ಇಡೋವಂಥದ್ದಾಗಿರ್ಬೋದು ಅಥವಾ ಸಂಪ್ ಇರೋವಂಥದ್ದು. ಸೊ ಯಾವಾಗಲೂ ಆ ನೀರು ಏನಿರುತ್ತಲ್ಲ, ನೀರು ಒಳಗಡೆ ಬರೋ ಥರ, ಅಂದರೆ ಆ ನೀರಿನ ವೇವ್ಸ್ ಏನಿರುತ್ತೆ ಅದು ಮನೆ ಒಳಗಡೆ ಬರೋ ಥರ, ಅಥವಾ ತುಳಸಿ ಗಿಡ, ಈ ತುಳಸಿ ಗಿಡ ಇಡೋದ್ರಿಂದ ಕೂಡ ತುಂಬಾ ಒಳ್ಳೆಯದು. ಸೊ ಅದರ ಒಂದು ವೇವ್ಸ್ ಏನಿರುತ್ತೆ ಮನೆ ಒಳಗಡೆ ಎಂಟ್ರಿ ಆದರೆ ತುಂಬಾ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೆಯಲ್ಲಿ ಅಂತ ಹೇಳ್ಬೋದು. ಹಾಗೆಯೇ ಪರ್ಸ್ ಇರುತ್ತಲ್ಲ ನಿಮ್ಮ ಹತ್ರ ಎಲ್ಲ, ಅಥವಾ ವಾಲೆಟ್ ಇಟ್ಕೊಂಡಿರ್ತೀರ. ಸೊ ಆ ವಾಲೆಟು ಖಾಲಿಯಾಗಿರಬಾರ್ದು. ಅಟ್ಲೀಸ್ಟ್ ಅದರಲ್ಲಿ 1 ರೂಪಾಯಿ 2 ರೂಪಾಯಿ ಏನಾದರೂ ದುಡ್ಡನ್ನು ಇಟ್ಕೊಳ್ಳಿ. ಇಲ್ಲ ಅಂತಂದರೆ ಆ ಪರ್ಸನ್ನು ಯಾವುದೇ ಕಾರಣಕ್ಕೂ ಖಾಲಿಯಾಗಿ ಬಿಡಬೇಡಿ. ಸೊ ಅದರಲ್ಲಿ ಒಂದು ಸ್ವಲ್ಪ ಚಿಲ್ಲರೆ ಅಮೌಂಟನ್ನಾದರೂ ಇಟ್ಬಿಟ್ಟು ಅದರಲ್ಲಿ ಲವಂಗ ಮತ್ತು ಏಲಕ್ಕಿ ಇಡೋದ್ರಿಂದ ನಮಗೆ ಪರ್ಸ್ ಖಾಲಿ ಅನ್ನೋದು ಆಗೋದಿಲ್ಲ. ಹಾಗೆಯೇ ನಾವು ಬೀರುದಲ್ಲಿ ದುಡ್ಡನ್ನು ಇಡ್ತೀವಲ್ಲ, ಸೊ ದುಡ್ಡನ್ನು ಇಡಬೇಕಾದ್ರೆ ಯಾವುದೇ ಕಾರಣಕ್ಕೂ ನೀವು ಬರೀ ದುಡ್ಡನ್ನು ಹಾಗೆ ಬೀರುವಲ್ಲಿ ಇಡೋಕ್ಕೆ ಹೋಗಬೇಡಿ. ಒಂದು ಕಬ್ಬಣ ಅದು, ಯಾಕಂದರೆ ಬೀರು ಇರೋದೇ ಕಬ್ಬಣ. ಸೊ ಹಾಗಾಗಿ ಕಬ್ಬಣದೊಳಗಡೆ ಮರದ ಪೆಟ್ಟಿಗೆ ಥರ ಬರುತ್ತೆ ಬೀರುವಲ್ಲಿ ಇಡೋಂಥದ್ದು. ಆ ಮರದ ಪೆಟ್ಟಿಗೆಯಲ್ಲೇ ನಿಮ್ಮ ಜ್ಯುವೆಲ್ರಿ ಆಗಿರ್ಬೋದು, ಹಾಗೆಯೇ ಒಂದು ದುಡ್ಡು ಅಂತ ಏನು, ಸೊ ದುಡ್ಡಾಗಿರ್ಬೋದು, ಏನೇ ಆಗಿರ್ಬೋದು, ಆ ಒಂದು ಮರದ ಪೆಟ್ಟಿಗೆಯಲ್ಲೇ ಇಟ್ಟರೆ ತುಂಬ ಒಳ್ಳೆಯದು. ಹಾಗೆ ಆ ಮರದ ಪೆಟ್ಟಿಗೆಯಲ್ಲಿ ಒಂದು ಮಿರರ್ ಕೂಡ ಇರಬೇಕು. ಸೊ ಈ ರೀತಿ ಇಟ್ಟಾಗ ಅದು ಕೂಡ ಒಂದು ಒಳ್ಳೆ ಪಾಸಿಟಿವ್ ರಿಸಲ್ಟನ್ನು ಕೊಡುತ್ತೆ. ಮಿರರ್ ಏನಕ್ಕಪ್ಪ ಇಡಬೇಕು ಅಂತಂದರೆ, ಮಿರರ್ ಇಟ್ಟರೆ ನಾವೇನು ದುಡ್ಡೆಲ್ಲ ಇಟ್ಟಿರ್ತೀವಲ್ಲ, ಸೊ ಅದು ರಿಫ್ಲೆಕ್ಷನ್ ಆಗುತ್ತೆ. ದುಡ್ಡಾಗಿರ್ಬೋದು, ಒಡವೆ ಆಗಿರ್ಬೋದು, ಅದೆಲ್ಲನೂ ರಿಫ್ಲೆಕ್ಟ್ ಆಗಲಿ ಅಂತ ಅಂದರೆ ಅದರಲ್ಲಿ ಆ ರಿಫ್ಲೆಕ್ಟ್ ಅಂದರೆ ಡಬಲ್ ಥರ ತೋರಿಸುತ್ತಲ್ಲ, ಆ ರೀತಿ ಇನ್ನೂ ಹೆಚ್ಚಿಗೆ ಆಗಲಿ ಅನ್ನೋ ಕಾರಣಕ್ಕೆ ನಾವು ಒಂದು ನಮ್ಮ ಬಾಕ್ಸ್ ಏನಿರುತ್ತೆ ಕ್ಯಾಶ್ ಬಾಕ್ಸು, ಅದರಲ್ಲಿ ಮಿರರ್ನ ನಾವು ಕಂಪಲ್ಸರಿಯಾಗಿ ಇಡಬೇಕಾಗತ್ತೆ. ಹಾಗೆಯೇ ಮನೆಯಲ್ಲಿ ಬಾಗಿಲೆಲ್ಲ ತೆಗಿತೀವಲ್ಲ, ಸೊ ಬಾಗಿಲು ಕಿಟಕಿಗಳೆಲ್ಲ ತೆಗಿಬೇಕಾದ್ರೆ ಅದು ಶಬ್ದ ಬರ್ತಾ ಇರುತ್ತೆ. ಸೊ ಶಬ್ದ ಏನಾದರೂ ಬರ್ತಾಯಿದ್ರೆ ಆ ಶಬ್ದನ ಆದಷ್ಟು ಬೇಗ ನಿಲ್ಲಿಸಿ. ಗೇಟ್ ಆಗಿರ್ಬೋದು ಅದೆಲ್ಲನೂ ಸೌಂಡ್ ಏನಾದರೂ ಬರ್ತಾಯಿದ್ರೆ ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕೆ. ಸೊ ಎಣ್ಣೆನ ಹಾಕಿ ಅದನ್ನು ಸರಿಪಡಿಸ್ಕೋಬೇಕು. ಆಗಲೇ ಒಳ್ಳೆಯದು. ಇಲ್ಲಾಂದರೆ ಅದು ಒಂದು ರೀತಿ ವಿಚಿತ್ರವಾಗಿ ಸೌಂಡ್ ಬರ್ತಾಯಿದ್ರೆ ಅದು ಅಷ್ಟು ಒಳ್ಳೆಯದಲ್ಲ ಮನೆಗೆ. ಮತ್ತು ನೀರು ಅಷ್ಟೇ, ನೀರು ಟ್ಯಾಪ್ಗಳೆಲ್ಲ ನೋಡ್ಕೋತಾ ಇರಬೇಕು. ನೀರು ಯಾವಾಗಲೂ ಸೋರ್ತಾ ಇರೋದು ಮನೆಯಲ್ಲಿ ಈ ರೀತಿ ಎಲ್ಲ ಇತ್ತು ಅಂದರೆ ಇಮಿಡಿಯೇಟಾಗಿ ಟ್ಯಾಪ್ಗಳನ್ನ ಕ್ಲೋಸ್ ಮಾಡ್ಕೊಳ್ಳಿ. ಮತ್ತು ನಾವು ಮಲ್ಕೊಳ್ಳೋ ಅಂಥ ದಿಕ್ಕೇನಿರುತ್ತಲ್ಲ, ಸೊ ಅದು ಕೂಡ ತುಂಬಾ ಒಳ್ಳೆಯದಾಗಿರುತ್ತೆ. ಸೊ ಯಾವ ಕಡೆ ನಾವು ಮಲಗಿದ್ರೆ ತುಂಬ ಒಳ್ಳೆಯದು ಅಂತಂದರೆ ದಕ್ಷಿಣ ಕಡೆ ನಾವು ತಲೆ ಹಾಕಿ ಮಲಗಿದ್ರೆ ತುಂಬಾ ಒಳ್ಳೆಯದು. ಇದೇನಪ್ಪ ದಕ್ಷಿಣ ಕಡೆ ಅಂತ ಹೇಳ್ತಿದ್ದಾರೆ. ಸೊ ದಕ್ಷಿಣ ಕಡೆ ಅಂತಂದರೆ ಯಾರಾದರೂ ತೀರ್ಕೊಂಡಾಗ ಮಾತ್ರ ತಾನೇ ಅವ್ರಿಗೆ ದಕ್ಷಿಣಕ್ಕೆ ತಲೆ ಹಾಕಿ ಮಲಗಿಸ್ತಾರೆ.
ಆ ರೀತಿ ಮಲ್ಕೋಬೋದಾ ನಾವು ಅಂತಂದರೆ ಖಂಡಿತ ಮಲ್ಕೋಬೋದು. ಸೊ ದಕ್ಷಿಣಕ್ಕೆ ನಾವು ತಲೆ ಹಾಕಿ ಮಲಗೋದ್ರಿಂದ ನಮ್ಮ ಆರೋಗ್ಯ ಕೂಡ ಅಭಿವೃದ್ಧಿ ಆಗಿರುತ್ತೆ. ಹಾಗೆಯೇ ದಕ್ಷಿಣಕ್ಕೆ ನಾವು ಮಲ್ಕೊಂಡು ಉತ್ತರ ಕಡೆ ಪಾದಗಳನ್ನ ಹಾಕಿ ದಕ್ಷಿಣಕ್ಕೆ ತಲೆ ಹಾಕಿ ಮಲಗಬೇಕು. ನಿದ್ದೆ ಹೆಂಗೆ ಬರುತ್ತೆ ಗೊತ್ತಾ ಅಂತ ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ನಿದ್ದೆ ಅಷ್ಟೇ ಚೆನ್ನಾಗಿ ಬರುತ್ತೆ, ಆರೋಗ್ಯ ಕೂಡ ಅಭಿವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ತುಂಬ ಜನಕ್ಕೆ ಇದು ಕನ್ಫ್ಯೂಸ್ ಅನಿಸುತ್ತೆ, ಬಟ್ ಅದೇ ನಿಜ. ಹಾಗೆಯೇ ನಮ್ಮ ಮನೆಯಲ್ಲಿ ಈಶಾನ್ಯ ದಿಕ್ಕು ಅಂತ ಏನಂತ ಹೇಳ್ತೀವಲ್ಲ, ಅಂದರೆ ದೇವ್ರ ಮೂಲೆ ಇರುತ್ತಲ್ಲ, ಸೊ ದೇವ್ರ ಮೂಲೆನ ಖಾಲಿಯಾಗಿ ಬಿಟ್ಟಿರಬೇಕು. ಸೊ ದೇವ್ರ ಮೂಲೆ ಅಂತಂದರೆ ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಮನೆ ಬಂದುಬಿಟ್ಟು ಈಸ್ಟ್ ಫೇಸಿಂಗ್ ಇರುತ್ತೆ ಅಂತ ಇಟ್ಕೊಳ್ಳಿ. ಈಸ್ಟ್ ಫೇಸಿಂಗ್ ಇತ್ತು ಅಂದರೆ ಆ ಮನೆ ಮುಂದುಗಡೆ ಏನಿರುತ್ತಲ್ಲ ಆ ಒಂದು ಮೂಲೆ, ಅಲ್ಲಿ ಏನು ಐಟಮ್ಸ್ನ ಇಡಬಾರ್ದು. ಚಪ್ಪಲಿ ಸ್ಟ್ಯಾಂಡ್ ಆಗಿರ್ಬೋದು, ಭಾರ ಇಡೋವಂಥದ್ದು ಅವೆಲ್ಲನೂ ಏನು ಇಡೋಕ್ಕೆ ಹೋಗ್ಬಾರ್ದು. ಅಲ್ಲಿ ಸಂಪಿದ್ರೆ ಒಳ್ಳೆಯದು. ಸೊ ಆ ರೀತಿ ಸಂಪಿದ್ರೆ ಒಳ್ಳೆಯದು. ಹಾಗೆಯೇ ಹೈಟಾಗಿ ನಾವು ಕುಬೇರ ಮೂಲೆ ಬರುತ್ತಲ್ವ, ಅದಕ್ಕೆ ಆಪೋಸಿಟ್ಟು ದೇವ್ರ ಮೂಲೆಗೆ ಆಪೋಸಿಟ್ ಬಂದುಬಿಟ್ಟು ಕುಬೇರ ಮೂಲೆ ಬರುತ್ತೆ. ಸೊ ಕುಬೇರ ಮೂಲೆ ಈಸಿಯಾಗಿ ನಿಮ್ಗೆ ಅರ್ಥ ಆಗಬೇಕು ಅಂತಂದರೆ ಸಿಂಟೆಕ್ಸ್ ಇಟ್ಟಿರ್ತಾರೆ ನೋಡಿ, ಎಲ್ಲಿ ಸಿಂಟೆಕ್ಸ್ ಮೂಲೆ ಬರುತ್ತೆ ನೋಡಿ, ಆ ಮೂಲೆನೇ ಕುಬೇರ ಮೂಲೆ ಅಂತ ಹೇಳ್ತಾರೆ. ಆ ಸಿಂಟೆಕ್ಸ್ ಎಲ್ಲಿಟ್ಟಿರ್ತಾರೆ ಅದ್ರ ಕೆಳಗಡೆ ನಿಮ್ಮ ಬೀರುಗಳಿದ್ದರೆ ತುಂಬಾ ಒಳ್ಳೆಯದು. ನಾವೀಗ ಬಾಡಿಗೆ ಮನೇಲಿದ್ದೀವಿ, ನಮಗೆ ಗೊತ್ತಾಗುತ್ತೆ ಅಂತಂತಂದರೆ, ಸೊ ಸಿಂಟೆಕ್ಸ್ ಎಲ್ಲಿರುತ್ತಲ್ಲ ಅದು ನೀವು ಫಸ್ಟ್ ಫ್ಲೋರಲ್ಲಿದ್ದರೂ ಸೆಕೆಂಡ್ ಫ್ಲೋರ್ ಇದ್ದರೂ ಕೂಡ ಆ ಸಿಂಟೆಕ್ಸ್ ಯಾವ ಮೂಲೆಯಲ್ಲಿರುತ್ತೆ ಆ ಮೂಲೆಯಲ್ಲೇ ಬೀರುನ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಅದೇ ಕುಬೇರ ಮೂಲೆ. ಸೊ ಕುಬೇರ ಮೂಲೆಯಲ್ಲಿ ಭಾರ ಇರಬೇಕು ಯಾವಾಗ್ಲೂ. ಈಶಾನ್ಯ ಮೂಲೆ ಅಂದರೆ ದೇವ್ರ ಮೂಲೆಯಲ್ಲಿ ಖಾಲಿ ಬಿಡಬೇಕು. ಸೊ ಇದನ್ನು ಕೂಡ ನಾವು ಫಾಲೋ ಮಾಡ್ಕೋಬೇಕು. ಇವೆಲ್ಲ ಕರೆಕ್ಟಾಗಿದ್ದರೆ ಮಾತ್ರನೇ ನಮ್ಮ ಮನೆಯಲ್ಲಿ ಕೂಡ ಒಂದು ಸುಖ ಶಾಂತಿ ನೆಮ್ಮದಿ ಅನ್ನೋದು ಇರುತ್ತೆ. ಇಲ್ಲ ಅಂತಂದರೆ ಅನಾವಶ್ಯಕವಾಗಿ ಜಗಳಗಳು ಅದು ಇದು ಬರ್ತಾ ಇರುತ್ತೆ. ಹಾಗೆಯೇ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಕಿಟಕಿ ಬಾಗಿಲುಗಳನ್ನ ಆದಷ್ಟು ಮನೆಯಲ್ಲಿ ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಬರ್ತಾ ಇರಬೇಕು. ಹಾಗೆಯೇ ದೀಪಗಳನ್ನು ಅಷ್ಟೇ ಮನೆಯಲ್ಲಿ ದೀಪಗಳನ್ನ ಹಚ್ಚಿ ಬೆಳಗ್ಗೆ ಅಥವಾ ಸಂಜೆ ಎನಿ ಟೈಮ್ ಅಟ್ಲೀಸ್ಟ್ ದಿನಕ್ಕೆ ಒಂದು ಸಲನಾದರೂ ಬೆಳಗ್ಗೆ ಅಥವಾ ಸಂಜೆ ದೀಪಗಳನ್ನ ಹಚ್ಚಿ, ಅದರಲ್ಲೂ ದೀಪದ ಎಣ್ಣೆ ಬರುತ್ತಲ್ಲ, 5 ಥರ ಎಣ್ಣೆ, 5 ಥರ ಮಿಕ್ಸ್ ಆಗಿರೋಂಥ ಎಣ್ಣೆ ಬರುತ್ತೆ. ಆ ಎಣ್ಣೆಯಲ್ಲಿ ದೀಪ ಹಚ್ಚಿದ್ರೆ ಇನ್ನೂ ಒಳ್ಳೆಯದು. ಸೊ 5 ಥರ ಎಣ್ಣೆ ಯಾವುದಪ್ಪ ಅಂದರೆ ತೆಂಗಿನಕಾಯಿ ಎಣ್ಣೆ ಬರುತ್ತೆ, ತೆಂಗಿನಕಾಯಿ ಎಣ್ಣೆ, ಎಳ್ಳೆಣ್ಣೆ, ಹರಳೆಣ್ಣೆ, ಹಾಗೆಯೇ ಇದು ಬೇವಿನ ಎಣ್ಣೆ ಬರುತ್ತಲ್ಲ, ಸೊ ಬೇವಿನ ಎಣ್ಣೆ ಬರುತ್ತೆ, ಮತ್ತು ಹಿಪ್ಪೆ ಎಣ್ಣೆ ಅಂತ ಬರುತ್ತೆ. ಸೊ ಇದೆಲ್ಲನೂ ಮಿಕ್ಸಾಗಿ ಒಂದು ಎಣ್ಣೆನೇ ಮಾಡಿರ್ತಾರೆ. ಸೊ ಆ ಎಣ್ಣೆಯಿಂದ ನಾವು ದೀಪ ಹಚ್ಚಿದ್ರೆ ತುಂಬಾ ದೈವಿಕವಾಗಿ ಮನೆ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಹಣಕಾಸಿನ ಸಮಸ್ಯೆ ಎಲ್ಲ ನಮಗೆ ಪರಿಹಾರ ಆಗಬೇಕು ಅಂತಂದರೆ ಒಂದು ಗಾಜಿನ ಒಂದು ಏನಿರುತ್ತೆ ಬಟ್ಲಿರುತ್ತಲ್ಲ, ಸೊ ಆ ಗಾಜಿನ ಬಟ್ಲಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಮನೆಯಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ, ಅಂದರೆ ಯಾರೂ ಕಾಲು ತುಳಿತಾ ಇರಬಾರ್ದು ಆ ಮನೆಯಲ್ಲಿ, ಅಂಥ ಮೂಲೆಯಲ್ಲಿ ಫಾರ್ ಎಕ್ಸಾಂಪಲ್ ಬೀರು ಮೇಲೆ ಕೂಡ ನೀವು ಇಟ್ಕೋಬೋದು. ಸೊ ಬೀರು ಮೇಲೆ ಅಥವಾ ಬೀರು ಕೆಳಗಡೆ ಅಲ್ಲಿ ಯಾರೂ ಓಡಾಡಲ್ವಲ್ಲ, ಹಾಗಾಗಿ ಅಲ್ಲಿ ನಾವು ಒಂದು ಕಲ್ಲುಪ್ಪನ್ನು ಇಟ್ಟು ಪ್ರತಿ 15 ದಿನಕ್ಕೆ ಒಂದು ಸಲ ಅದನ್ನು ಚೇಂಜ್ ಮಾಡ್ತಾ ಇರಬೇಕು. ಆ ಕಲ್ಲುಪ್ಪನ್ನು ಏನು ಮಾಡಬೇಕು ಅಂದರೆ ಫ್ಲಶ್ ಮಾಡಿಬಿಟ್ಟು ನೀವು ಹೊಸದಾಗಿ ಕಲ್ಲುಪ್ಪನ್ನು ಇಡೋದ್ರಿಂದ ಮನೇಲಿರೋಂಥ ಎಲ್ಲ ನೆಗೆಟಿವ್ ಎನರ್ಜಿ ಅದನ್ನು ಅಟ್ರ್ಯಾಕ್ಟ್ ಮಾಡ್ಕೊಳ್ಳುತ್ತೆ. ಮನೆಯಲ್ಲಿ ಒಂದು ರೀತಿ ಪಾಸಿಟಿವ್ ವೈಬ್ಸ್ ಇರುತ್ತೆ. ಸೊ ಹಾಗಾಗಿ ಈ ಎಲ್ಲ ನಿಯಮಗಳನ್ನ ನಾವು ಫಾಲೋ ಮಾಡಿದ್ರೆ ನಮಗೆ ರಿಸಲ್ಟ್ ಅನ್ನೋದು ಕೂಡ ಹಾಗೆಯೇ ಸಿಗುತ್ತೆ. ಮತ್ತು ಕನ್ನಡಿ ಅಷ್ಟೇ, ಕನ್ನಡಿ ಅಂದರೆ ಮಿರರು. ಸೊ ಮಿರರು ಯಾವುದೇ ಕಾರಣಕ್ಕೂ ನಾವು ಏನಂತಂದರೆ ಮಿರರ್ ಇರುತ್ತಲ್ಲ, ಅದು ಒಡೆದಿರಬಾರ್ದು, ಪೂರ್ತಿಯಾಗಿ ಇರಬೇಕು. ಒಂಚೂರು ಗ್ಯಾಪ್ ಇದ್ದರೂ ಕೂಡ, ಒಂಚೂರು ಅದು ಒಡೆದಿದ್ರು ಕೂಡ ಮನೆಯಲ್ಲಿ ಒಡೆದಿರೋ ಕನ್ನಡಿ, ನಿಂತೋಗಿರೋ ಗಡಿಯಾರಗಳು ಇವೆಲ್ಲನೂ ಇಡಬಾರ್ದು. ಸೊ ಈ ರೀತಿ ಇಟ್ಟರೆ ಅದು ಕೂಡ ನೆಗೆಟಿವಿಟಿನ ಅಟ್ರ್ಯಾಕ್ಟ್ ಮಾಡ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಇದನ್ನು ಅವಾಯ್ಡ್ ಮಾಡಿ. ಆದಷ್ಟು ಚೆನ್ನಾಗಿರೋ ಮಿರರ್ಸನ್ನು ಇಟ್ಕೋಬೇಕು ಮನೆಯಲ್ಲಿ. ಮನೆಯಲ್ಲಿ ಯಾವುದೇ ಥರ ಈ ಧೂಳು ಇರುತ್ತಲ್ಲ, ಜೇಡ ಕಟ್ಟಿರುತ್ತಲ್ಲ, ಸೊ ಅದನ್ನೆಲ್ಲ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ಮತ್ತು ನಮ್ಮ ಮದುವೆ ಫೋಟೋಗಳು ಎಲ್ಲ ಇರುತ್ತಲ್ಲ, ಈ ಮದುವೆ ಫೋಟೋಗಳಾಗಿರ್ಬೋದು, ನಮ್ಮ ಫೋಟೋಗಳಾಗಿರ್ಬೋದು, ಈ ಫೋಟೋಗಳೆಲ್ಲನೂ ಆದಷ್ಟು ನಾವು ಈ ಕುಬೇರ ಮೂಲೆ ಬರುತ್ತಲ್ಲ, ಸೊ ಕುಬೇರ ಮೂಲೆ ಅಥವಾ ಉತ್ತರ ದಿಕ್ಕು ಬರುತ್ತಲ್ವ, ಈ ಒಂದು ಗೋಡೆಗಳಿಗೆ ಮಾತ್ರನೇ ಹಾಕಬೇಕು. ಎಲ್ಲ ಕಡೆ ಗೋಡೆಗಳ ಮೇಲೆ ಹಾಕೋಂಗಿಲ್ಲ. ಮತ್ತು ಯಾರಾದರೂ ತೀರ್ಕೊಂಡಿರ್ತಾರಲ್ಲ, ಸೊ ಅವರ ಫೋಟೋನ ಯಾವಾಗಲೂ ದಕ್ಷಿಣದ ಗೋಡೆ ಬರುತ್ತೆ ನೋಡಿ, ಆ ದಕ್ಷಿಣದ ಗೋಡೆ ಮೇಲೇ ಹಾಕಬೇಕು, ಇನ್ನೆಲ್ಲೂ ಹಾಕಬಾರ್ದು. ಬೇರೆ ಎಲ್ಲೇ ಹಾಕಿದ್ರೂ ಕೂಡ ಮನೆಗೆ ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಯಾರಾದರೂ ತೀರ್ಕೊಂಡಿರೋರ ಫೋಟೋನ ದಕ್ಷಿಣದ ಗೋಡೆ ಮೇಲೆ ಹಾಕ್ಕೊಳ್ಳಿ. ನಿಮ್ಮ ಫೋಟೋಸು ಅಥವಾ ಬೇರೆ ಒಳ್ಳೊಳ್ಳೆ ಫೋಟೋಸ್ ಏನಾದರೂ ಇತ್ತು ಅಂದರೆ ಅದನ್ನು ಉತ್ತರದ ಗೋಡೆ ಇರುತ್ತಲ್ಲ, ಅದನ್ನು ಉತ್ತರದ ಗೋಡೆ ಮೇಲೆ ಹಾಕ್ಕೋಬೇಕು. ಸೊ ಏನಾದರೂ ಇತ್ತು ನಿಮ್ಮ ಮನೇಲಿ ಅಂದರೆ ಬದಲಾವಣೆನ ಈವಾಗಲೇ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಹಾಗೆಯೇ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಎಸ್ಪೆಷಲಿ ಮನೆಯಲ್ಲಿ ಹೆಣ್ಮಕ್ಳು ಜಾಸ್ತಿ ಅಳಕ್ಕೆ ಹೋಗಬೇಡಿ. ನಾವೆಲ್ಲ ಎಮೋಷ್ನಲು, ತುಂಬಾ ಎಮೋಷ್ನಲ್, ಎಸ್ಪೆಷಲಿ ಹೆಣ್ಮಕ್ಳು. ಹಾಗಂತ ಹೇಳ್ಬಿಟ್ಟು ಮನೇಲಿ ಅಳೋದೇ ಬೇಡ ಅಂತಲ್ಲ. ಅಡುಗೆ ಮನೆಯಲ್ಲಿ ನೀವೇನಾದ್ರು ಅಡುಗೆ ಮಾಡೋಂಥ ಟೈಮಲ್ಲಿ ಅಥವಾ ಅಡುಗೆ ಮನೆಯಲ್ಲಿ ಕೂತ್ಕೊಂಡು ಅಳೋವಂಥದ್ದು ಮಾಡೋಕ್ಕೆ ಹೋಗಬೇಡಿ. ಅದು ತುಂಬ ಎಫೆಕ್ಟ್ ಆಗುತ್ತೆ ಮನೆಗೆ. ಅದಕ್ಕೋಸ್ಕರ ಆದಷ್ಟು ಸಂಜೆ ದೀಪ ಹಚ್ಚೋ ಟೈಮಲ್ಲಿ ಇರುತ್ತೆ, ಎಲ್ಲರ ಮನೇಲೂ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಹಾಗಂತ ಅಳೋದ್ರಿಂದ ಯಾವುದು ಸಾಲ್ವ್ ಆಗೋದಿಲ್ಲ. ಹಾಗಾಗಿ ಆದಷ್ಟು ಮನೇಲಿ ಏನಾದರೂ ಅಳ್ತೀರಾ ಅಂತಂದರೆ ಅಡುಗೆ ಮನೆಯಲ್ಲಿ ಅಳಕ್ಕೆ ಹೋಗಬೇಡಿ, ಬೇರೆ ಇನ್ನೆಲ್ಲಾದರೂ ಕೂತ್ಕೊಂಡು ಅಳ್ಬೋದು. ಸೊ ಆದಷ್ಟು ಅಳೋನ ಕಂಟ್ರೋಲ್ ಮಾಡ್ಕೊಳ್ಳಿ. ಸೊ ಏನೂ ಮಾಡೋಕ್ಕಾಗಲ್ಲ, ನಾವೆಲ್ಲ ಎಮೋಷ್ನಲಿ ಕನೆಕ್ಟ್ ಆಗಿರ್ತೀವಿ. ಕೆಲವೊಂದು ಸಲ ಅಳೋವಂಥ ಪರಿಸ್ಥಿತಿಗಳು ಬರುತ್ತೆ. ಹಾಗಾಗಿ ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂತಂದರೆ, ನಮ್ಮ ಮನೆಯಲ್ಲಿರುವಂಥ ಬಾತ್ರೂಮ್ಸ್ ಏನಿರುತ್ತಲ್ಲ, ಅದರಲ್ಲಿ ಬಕೆಟ್ಸ್ನ ಇಟ್ಟಿರ್ತೀವಲ್ವ, ಆ ಬಕೆಟು ಖಾಲಿ ಬಿಡಬಾರ್ದು. ಆದರೆ ಅದರಲ್ಲಿ ನೀರನ್ನು ತುಂಬಿಸಿಡಿ, ಇಲ್ಲ ಅಂತಂದರೆ ಬಕೆಟ್ನ ಉಲ್ಟಾ ಮಾಡಿ ಇಟ್ಬಿಡಿ. ಸೊ ಆಗಿನ ಕಾಲದಲ್ಲೆಲ್ಲ ನೀವು ನೋಡಿರ್ತೀರ ಅಂದರೆ ಬಕೆಟ್ನ ಉಲ್ಟಾ ಮಾಡಿ ಇಡೋರು, ಇಲ್ಲ ಅಂತಂದರೆ ನೀರನ್ನಾದರೂ ಇಟ್ಟಿರ್ತಾಯಿದ್ರು ಅದನ್ನು.
ಸೊ ಹಾಗೆಯೇ ಖಾಲಿ ಬಿಡಬಾರ್ದು. ಖಾಲಿ ಬಿಡೋದ್ರಿಂದ ಅದು ಕೂಡ ಒಂದು ರೀತಿ ಮನೆಗೆ ಏನಾದರೂ ಸ್ವಲ್ಪ ಹಾನಿ ಉಂಟು ಮಾಡುತ್ತೆ. ಯಾಕಂದರೆ ನಮಗೆ ಮನೆಗೆ ನೆಗೆಟಿವಿಟಿ ಎಂಟರ್ ಆಗೋದು ಕೂಡ ಆ ಒಂದು ಬಾತ್ರೂಮ್ಸಿಂದಲೇ ಬರ್ತಾರೆ. ತುಂಬ ಮನೆಗಳಲ್ಲಿ ಅಟ್ಯಾಚ್ ಬಾತ್ರೂಮ್ಸ್ ಇರುತ್ತೆ. ಸೊ ಇದೇ ಕಾರಣಕ್ಕೇ ನಾವು ಬಾತ್ರೂಮ್ಸ್ನ ಸಪ್ರೇಟಾಗಿ ಹೊರಗಡೆ ಮಾಡಿಸ್ಬಿಟ್ವಿ. ಯಾಕಂದರೆ ಮನೆಯಲ್ಲಿ ಅದಿದ್ದರೆ ಏನೋ ಒಂದು ರೀತಿ ನೆಗೆಟಿವಿಟಿ ಅಂತಲೇ ಇರ್ತಾ ಇರುತ್ತೆ ಮನೇಲೆಲ್ಲ. ಅದರಿಂದ ಬರೋವಂಥ ಒಂದು ರೀತಿ ದುರ್ವಾಸನೆ ಇರುತ್ತಲ್ಲ, ಅದೇ ಒಂದು ರೀತಿ ಮನೆಯೆಲ್ಲ ಹರಡಿಕೊಂಡು ಒಂದು ರೀತಿ ನೆಗೆಟಿವಿಟಿ ಇರುತ್ತೆ ಅಂತ ಅನ್ನೋ ಕಾರಣಕ್ಕೇ ಅರ್ಧ ನಾವು ಮನೆ ಕಟ್ಟಬೇಕಾದ್ರೇ ಹೊರಗಡೆನೇ ಅಟ್ಯಾಚ್ ಬಾತ್ರೂಮ್ನ ಮಾಡಿಸ್ಕೊಂಡ್ವಿ. ಇಲ್ಲ ಅಂತಂದಿದ್ರೆ ನಾವು ಫಸ್ಟು ಮನೆ ಒಳಗಡೆ ಅಂತಲೇ ಪ್ಲ್ಯಾನ್ ಇದ್ದಿದ್ದು. ಆಮೇಲೆ ನಾನು ಬಿಲ್ಕುಲ್ ಬೇಡವೇ ಬೇಡ ಅಂತ ಹೇಳಿ ಹೊರಗಡೆ ಮಾಡಿಸ್ಕೊಂಡಿದ್ದಿದ್ದು ಅದೇ ಕಾರಣಕ್ಕೇನೆ. ಸೊ ಇವಾಗ ಅದು ಸಪ್ರೇಟ್ ಆಗೋಯ್ತು ಅಲ್ವಾ, ಅದು ಸಪ್ರೇಟ್ ಆಗೋಯ್ತು, ನಮ್ಮದು ಮನೆ ಸಪ್ರೇಟ್ ಆಯಿತು, ಸೆಂಟ್ರಲ್ ಗ್ಯಾಪ್ ಇದೆ. ಸೊ ಇದರಿಂದ ಯಾವುದೇ ಥರ ಪ್ರಾಬ್ಲಮ್ಸ್ ಬರಬಾರ್ದು ಅನ್ನೋ ಕಾರಣಕ್ಕೆ. ಹಾಗೆಯೇ ಬಾಗಿಲು ಅಷ್ಟೇ ಯಾವಾಗಲೂ ತೆಗಿಬಾರ್ದು, ಬಾಗಿಲು ಯಾವಾಗಲೂ ಕ್ಲೋಸ್ ಆಗೇ ಇರಬೇಕು. ಬಾತ್ರೂಮ್ ಬಾಗಿಲು ಯಾವಾಗಲೂ ಕ್ಲೋಸ್ ಆಗೇ ಇರಬೇಕು. ಸೊ ಅದನ್ನು ಓಪನ್ ಮಾಡಿ ಇಟ್ಕೊಬಾರ್ದು. ಇನ್ನೊಂದು ಮುಖ್ಯವಾದ ವಿಚಾರ ಏನಂತಂದರೆ, ಅದರಲ್ಲಿ ಕೂಡ ನೆಗೆಟಿವಿಟಿ ಹೆಚ್ಚಾಗಿ ಇರೋದ್ರಿಂದ ಅಲ್ಲಿ ಕೂಡ ಒಂದು ಗ್ಲಾಸ್ ಬೌಲಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ವೀಕ್ಲಿ ಒನ್ ಟೈಮ್ ಅದನ್ನು ಫ್ಲಶ್ ಮಾಡೋದ್ರಿಂದ, ಅಂದರೆ ಬಾತ್ರೂಮಲ್ಲೇ ಫ್ಲಶ್ ಮಾಡಿಬಿಡಿ, ಅದರಲ್ಲಿರೋಂಥ ನೆಗೆಟಿವಿಟಿ ಅಲ್ಲೇ ಹೋಗಿಬಿಡುತ್ತೆ. ಸೊ ಇದೆಲ್ಲ ಒಂದಷ್ಟು ನಿಯಮಗಳನ್ನ ನಾವು ಫಾಲೋ ಮಾಡಿದ್ರೆ ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ನಮಗೆ ಒಂದು ಏಳಿಗೆ ಅನ್ನೋದು ಕೂಡ ಆಗುತ್ತೆ. ಹಾಗೆಯೇ ಪರ್ಸಲ್ಲಿ ಹೇಳಿದ್ನಲ್ಲ, ಪರ್ಸನ್ನು ಆದಷ್ಟು ಏನಾದರೂ ಖಾಲಿಯಾಗಿ ಬಿಡೋಕೆ ಹೋಗ್ಬೇಡಿ. ಪರ್ಸಲ್ಲಿ ಆದಷ್ಟು ಏಲಕ್ಕಿ ಲವಂಗಗಳನ್ನ ಇಟ್ಕೊಳ್ಳೋದು, ಚಿಲ್ಲರೆ ಕಾಸನ್ನು ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಮತ್ತು ಮನೆಯಲ್ಲಿ ನಾವು ದುಡ್ಡನ್ನು ಇಡ್ತೀವಿ ಅಂತಂದರೆ ನೋಟುಗಳಿಡೋದಕ್ಕಿಂತ ಕಾಯಿನ್ಸ್ ಬರುತ್ತೆ ನೋಡಿ, ಕಾಯಿನ್ಸ್ ಕಲೆಕ್ಷನ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಒಂದು ಪುಟ್ಟ ಮಡಿಕೆ ಬರುತ್ತಲ್ಲ, ಆ ಮಡಿಕೆಯಲ್ಲಿ ಸ್ವಲ್ಪ ಕಾಯಿನ್ಸ್ನೆಲ್ಲ ಇಟ್ಬಿಟ್ಟು ಆವಾಗವಾಗ ಆ ಕಾಯಿನ್ಸನ್ನು ಶೇಕ್ ಮಾಡೋದ್ರಿಂದ ಮನೆಯಲ್ಲಿ ಮಹಾಲಕ್ಷ್ಮಿಗೆ ಆ ಕಾಯಿನ್ಸ್ ಸೌಂಡ್ ಅಂದರೆ ಇಷ್ಟ ಅಂತೆ. ಸೊ ಅದಕ್ಕೋಸ್ಕರ ಆ ಕಾಯಿನ್ಸನ್ನು ಆದಷ್ಟು ಸೌಂಡ್ ಮಾಡ್ತಾಯಿದ್ರೆ ಅದೇ ಒಂದು ಆ ಸೌಂಡೇ ಮತ್ತೆ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಮನೆಯಲ್ಲಿ ವೆಲ್ತ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ವೆಲ್ತು ಗ್ರೋ ಆಗ್ತಾ ಇರುತ್ತೆ. ಸೊ ಇವೆಲ್ಲ ಒಂದಷ್ಟು ನಿಯಮಗಳನ್ನ ನಾವು ಪ್ರತಿನಿತ್ಯ ಜೀವನದಲ್ಲಿ ಫಾಲೋ ಮಾಡ್ತಾಯಿದ್ರೆ ಎಲ್ಲದರಿಂದ ನಮಗೆ ಒಂದು ಪಾಸಿಟಿವಿಟಿನೇ ಬರುತ್ತೆ. ಹಾಗೆಯೇ ಮನೆಯಿಂದ ಹೊರಗಡೆ ಏನಾದರೂ ಹೋಗ್ತೀವಿ ಅಂತಂದಾಗ ಮನೆಯಲ್ಲಿ ಗಂಧ ಇರುತ್ತಲ್ಲ, ಸೊ ಗಂಧ ಕುಂಕುಮ ಇಟ್ಕೊಂಡು ಹೋಗೋದ್ರಿಂದ ಅದರಿಂದ ಕೂಡ ನಮಗೆ ಶುಭ ಅನ್ನೋದಾಗತ್ತೆ, ನಾವು ಹೋಗೋ ಕೆಲಸಗಳು ಕೂಡ ಆಗುತ್ತೆ. ಯಾಕಂದರೆ ನಾವು ಬರೀ ಹಣೆಯಲ್ಲಿ ನಮ್ಮನ್ನು ಯಾರಾದರೂ ನೋಡಿದಾಗ ಆ ದೃಷ್ಟಿ ಅನ್ನೋದು ಬೀಳುತ್ತೆ ನಮಗೆ. ಅದೇ ನಾವು ಗಂಧ ಕುಂಕುಮ ಎಲ್ಲ ಇಟ್ಕೊಂಡು ಹೋಗೋದ್ರಿಂದ ನಾವು ಹೋಗುವಂಥ ಕೆಲಸ ಶುಭ ಕಾರ್ಯವಾಗುತ್ತೆ. ಎಸ್ಪೆಷಲಿ ಮನೆಯಲ್ಲಿ ಯಜಮಾನ ಯಾರಿರ್ತಾರಲ್ಲ, ಸೊ ಅವರು ಇದನ್ನು ಫಾಲೋ ಮಾಡಿದ್ರೆ ಇನ್ನೂ ಒಳ್ಳೆಯದು. ಯಾಕಂದರೆ ಅವರೇ ಎಲ್ಲ ಜಾಸ್ತಿ ಎಲ್ಲ ಹೊರಗಡೆ ಓಡಾಡ್ತಿರ್ತಾರೆ. ಹಾಗಾಗಿ ಆದಷ್ಟು ಗಂಧ ಕುಂಕುಮ ಎಲ್ಲ ಇಟ್ಕೊಳ್ಳೋದ್ರಿಂದ ಅಪೋಸಿಟಲ್ಲಿರೋಂಥ ವ್ಯಕ್ತಿಯ ಒಂದು ದೃಷ್ಟಿ ನಮ್ಮ ಮೇಲೆ ಬೀಳೋದಿಲ್ಲ.
ಹಾಗೆ ನಮ್ಮ ಮೇಲೆ ವೈರತ್ವ ಅನ್ನೋದು ಕೂಡ ಅವ್ರಿಗೆ ಬರೋದಿಲ್ಲ. ಇದೆಲ್ಲನೂ ಒಂದು ರೀತಿ ಒಳ್ಳೆ ರಿಸಲ್ಟ್ ನಮಗೆ ಸಿಗುತ್ತಾ ಹೋಗುತ್ತೆ. ಓಕೆ ಫ್ರೆಂಡ್ಸ್, ಇವಿಷ್ಟು ಒಂದಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಹೇಳಬೇಕು ಅಂತ ಅನಿಸ್ತು, ಹೇಳಿದ್ದೀನಿ. ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಒಂದೊಳ್ಳೆ ವಿಡಿಯೋ ಜೊತೆಗೆ. Till then take care, bye.